12:30, 1 ಗಂಟೆ ತನಕ ಅಲ್ಲೇ ಕುಂದ್ರಬೇಕು.
ರಾಯಚೂರು ಜಿಲ್ಲೆಯ ಸಿಂಧನೂರು ಪಟ್ಟಣದಿಂದ ಸುಕಾಲಪೇಟೆ ಮೂಲಕ ತಿಮ್ಮಾಪುರಕ್ಕೆ ಹೋಗುವ ರಸ್ತೆಯು ಕಂದಾಯ ಇಲಾಖೆ ನಕಾಶೆಯಲ್ಲಿದ್ದು, ನೂರಾರು ವರ್ಷಗಳಿಂದ ಜನ, ವಾಹನಗಳು ತಿರುಗಾಡುತ್ತಾ ಬಂದಿದ್ದು, ಕಾಡಾ ಇಲಾಖೆ ಮತ್ತು ಸಂಸದರ ಅನುದಾನದಲ್ಲಿ ರಸ್ತೆ ನಿರ್ಮಾಣ ಮಾಡಲಾಗಿತ್ತು. ಈ ಒಂದು ರಸ್ತೆಯನ್ನು ಸರ್ವೆ ನಂಬರ್ 20ರ ಮಾಲೀಕ ಪೊಲೀಸ್ ಕಾನ್ಸ್ಟೇಬಲ್ ವೆಂಕಟೇಶ್, ತಾಯಿ ಲಕ್ಷ್ಮಿ, ಸರ್ವೆ ನಂಬರ್ 44ರ ಹನುಮಂತು ಕರಿಯಪ್ಪ ಎಂಬುವರು ಎಲ್ಲರೂ ಸೇರಿ ಈ ಒಂದು ರಸ್ತೆಯನ್ನು ಸುಖ ಸುಮ್ಮನೆ ಕೆಡಿಸಿ ತಿರುಗಾಡದಂತೆ ಮಾಡುತ್ತಿದ್ದಾರೆ. ಇದರಿಂದ ನೂರಾರು ರೈತರಿಗೆ ತೊಂದರೆಯಾಗುತ್ತಿದೆ. ಆದಷ್ಟು ಬೇಗ ಸರ್ವೆ ಮಾಡಿಸಿ ಈ ಒಂದು ಸಮಸ್ಯೆಯನ್ನು ಬಗೆಹರಿಸಿ ಕೂಡಲೇ ರಸ್ತೆ ಸರಿಪಡಿಸಬೇಕು ಎಂದು ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ ಅವರ ಒಂದು ನೇತೃತ್ವದಲ್ಲಿ ಸುಕಾಲಪೇಟೆ ಗ್ರಾಮಸ್ಥರು ತಹಸೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು.
ಮಾನ್ಯ ಜಿಲ್ಲಾಧಿಕಾರಿಗಳು ಅದನ್ನು ಮುಗಿಸ್ಕೊಂಡು 12, 12:30ಗೆ ನೇರವಾಗಿ ಈ ಸ್ಪಾಟಿಗೆ ಬರ್ತೀವಿ ಸರ್ವೇಯರ್ ಜೊತೆಗೆ. ಅಲ್ಲಿ ಬಂದು ಸ್ಥಳ ವೀಕ್ಷಣೆ ಮಾಡಿ ಎಲ್ಲ ರೈತರಿಗೆ ಅನುಕೂಲ ಆಗುವ ರೀತಿಯಲ್ಲಿ ದಾರಿಯನ್ನು ಮಾಡಿಕೊಡೋಕೆ ನಾವು ಪ್ರಯತ್ನ.